ರಾಜ್ಯ ಬಜೆಟ್ ಬಳಿಕ ಸಚಿವ ಸಂಪುಟದ ವಿಸ್ತರಣೆ ಆಗಲಿದೆ ಎಂದು ರಾಮದುರ್ಗ ಶಾಸಕ ಅಶೋಕ ಪಟ್ಟಣ ಹೇಳಿದರು. ಗುರುವಾರ ರಾತ್ರಿ ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನನಗೆ ಲಿಂಗಾಯತ ಕೋಟಾದಲ್ಲಿ ಸಚಿವ ಸ್ಥಾನ ಕೊಡಬೇಡಿ ಎಂದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಹೇಳಿದ್ದೇನೆ. ಅವರು ಸಹ ನಿನಗೆ ಮಂತ್ರಿ ಮಾಡುತ್ತೇನೆ ಎಂದಿದ್ದಾರೆ. ನಾನು ರಾಜಕೀಯ ಸನ್ಯಾಸಿ ಅಲ್ಲ. ಎಲ್ಲರಿಗೂ ಅಧಿಕಾರದ ಆಸೆ ಇರುತ್ತದೆ ಎಂದರು.
ಈಗ ಆಗಲೇ ನಾನು ಕ್ಯಾಬಿನೆಟ್ ರ್ಯಾಂಕ್ನೇ ಇದೆ. ಗೌರ್ಮೆಂಟ್ ಚೀಫ್ ವಿಪ್ ಅಂದರೆ ನಾನು ಕ್ಯಾಬಿನೆಟ್ ರ್ಯಾಂಕೇ ಕೊಡಿ. ಎಲ್ಲ ಸೌಲಭ್ಯಗಳು ಮಿನಿಸ್ಟ್ರಿಗೆ ಏನಿದೆ ಎಲ್ಲ ಸೌಲಭ್ಯಗಳಿದೆ. ಮಿನಿಸ್ಟರ್ ಅನ್ನೋದು ಒಂದಿಲ್ಲ ಅಷ್ಟೇ. ಪಕ್ಷದ ನಿಷ್ಠ 100ಕ್ಕೆ 100% ಪಕ್ಷದ ನಿಷ್ಠಾವಂತ. ಎಲ್ಲ ಮಂತ್ರಿಗಳಿಗಿಂತ ನಾನು ಸೀನಿಯರ್ ಇದ್ದೀನಿ. ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ. ಇವತ್ತಲ್ಲ ನಾಳೆ ಮಂತ್ರಿ ಆಗ್ತೀನಿ ಅಂತ ಆಸೆ ಇಟ್ಕೊಂಡಿದ್ದೀನಿ. ನಾನು ಆ ಜಾತಿ ಈ ಜಾತಿ ನನಗೆ ಸಿದ್ದರಾಮಯ್ಯ ಕೂಡ ಹೇಳಿದ್ದೀನಿ ಮೊನ್ನೆ, ಸರ್ ಲಿಂಗಾಯತರು ಅಂತ ದಯವಿಟ್ಟು ಕೊಡಕ್ ಹೋಗ್ಬಿಡಿ, ನನಗೆ ಕೊಡಿ, ಕೊಡಲ್ಲ. ಆದ್ರೆ ನಾನು ಸೆಕ್ಯುಲರ್ ಬಸವಣ್ಣ ತತ್ವ, ನಾವೆಲ್ಲ ಒಂದೇ ಜಾತಿ ಅಂತ ಮೊದಲಿಂದ ಬಂದವರು ನಾವು ಅದೇ ತರ.
ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ. ಹೈಕಮಾಂಡ್ ರಾಜೀನಾಮೆ ಕೊಡಿ ಎಂದರೆ ಕೊಡುತ್ತೇನೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಈಗಾಗಲೇ ಗೃಹ ಸಚಿವ ಡಾ. ಜಿ. ಪರಮೇಶ್ವರ್ ಹೇಳಿದ್ದಾರೆ. ಸಿಎಂ, ಕೆಪಿಸಿಸಿ ಅಧ್ಯಕ್ಷರು ತಮ್ಮ ಪಾಡಿಗೆ ಕೆಲಸ ಮಾಡಿಕೊಂಡು ಹೊರಟಿದ್ದಾರೆ. ಹೈಕಮಾಂಡ್ ನಿರ್ಣಯ ಅಂತಿಮ ಎಂದರು.